ಬೇಳೆ ನೋಡಿ, ಅರ್ಧ ಕಪ್ಪು ಹೆಸರು ಕಾಳು ನೋಡಿ, ಕಾಲು ಕಪ್ಪು ಕಡಲೆಬೇಳೆ, ಕಾಲು ಕಪ್ಪು ಕಾಲು ಕಪ್ಗಿಂತ ಕಮ್ಮಿ ಇದಾವು ತೊಗರಿಬೇಳೆ, ಕಾಲು ಕಪ್ಪು ಶೇಂಗಾ. ಇಷ್ಟಿದ್ರೆ ಈಗ ಇದನ್ನು ಫ್ರೆಂಡ್ಸ್ ನಾನು ನೆನೆ ಇಡ್ತೇನೆ. ನೀವು ಬೆಳಗ್ಗೆ ಮಾಡೋದಾದರೆ ಸಾಯಂಕಾಲ ನೆನೆ ಇಟ್ಕೊಳ್ಳಿ, ರಾತ್ರಿ ಬೆಳಗ್ಗೆ ನೋಡಿ ಮೊಸರು ಸಾಸಿವೆ ತುಂಬ ಟೇಸ್ಟಿಯಾಗಿದೆ. ಮಜ್ಜಿಗೆ ಸಾರಲ್ಲ ಫ್ರೆಂಡ್ಸ್, ಇದು ಮೊಸರು ಸಾಸಿವೆ ಸ್ವಲ್ಪ ಗಟ್ಟಿ ಇದೆ. ಮೊಸ್ ಮಜ್ಜಿಗೆ ಸಾರಾದರೆ ಸ್ವಲ್ಪ ತೆಳುವಾಗಿ ಬರುತ್ತೆ. ಇದು ಮಜ್ಜಿಗೆ ಸಾರಲ್ಲ, ಮೊಸರು ಸಾಸಿವೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಒಂದು ಮುಚ್ಚಳ ಮುಚ್ಚಿ ಬಿಡ್ತೀನಿ ನೋಡಿ, ತುಂಬ ಟೇಸ್ಟಿಯಾಗಿರೋದ್ರಿಂದ ಸಖತ್ತಾಗಿ ಬರುತ್ತೆ. ನಾನು ಮಳೆ ಬರ್ತಾಯಿತ್ತು, ಬಾಗಿಲು ಹಾಕಿದೆ. ಮಳೆ ನೋಡಿ ಆಗ್ತಾನೆ ಇದೆ ಹೊರಗಡೆ, ಈಗ ಬಿಟ್ಟಿದೆ ಸ್ವಲ್ಪ ಫ್ರೆಂಡ್ಸ. ಈಗ ಬೇರೆ ಬೇರೆ ಕೆಲಸ ಇದೆ. ಚಹಾ ಕುಡಿದ್ಬಿಟ್ಟು ಇಲ್ಲೇ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಟೆ, ಅದನ್ನು ಬಿಟ್ಟಿದ್ದೀನಿ. ಈಗ ಶ್ರೇಯಾ ಬರ್ತಾಳೆ, ಅವಳಿಗೆ ಕೊಟ್ಟು ಮತ್ತು ಈಗ ಏನಾದರೂ ಸ್ವಲ್ಪ ಅನ್ನ ಸ್ವಲ್ಪನೇ ಇತ್ತು, ಇನ್ನೇನಾದರೂ ಮಾಡ್ತೀನಿ, ಮತ್ತೆ ಸಿಗ್ತೀನಿ. Hi, welcome back to YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಟೈಮ್ ಎಷ್ಟಾತ್ರಿ ರೀ? ಒಂಬತ್ತು ಐವತ್ತು, ಹತ್ತು ಗಂಟೆ ಹತ್ತಿರ ಆಗಿದೆ ಫ್ರೆಂಡ್ಸ. ಈಗ ಸ್ನಾನ ಪೂಜೆ ಎಲ್ಲ ಆಯಿತು. ಇನ್ನೂ ಚಹಾ ಕುಡಿದಿಲ್ಲ, ಇವತ್ತು ಲೇಟ್ ಆಯಿತು. ಈಗ ಚಹಾ ಕುಡಿಬೇಕು. ಯಜಮಾನ್ರಿಗೆ ತಿಂಡಿ ಮಾಡಿಕೊಟ್ಟೆ, ತಿಂದು ಚಹಾ ಕುಡಿದು ಹೊಂಟಾರ ಅವರು. ಶ್ರೇಯಾ ಅಂತ ಬೆಳಗ್ಗೆ ಕಾಲೇಜ್ಗೆ ಹೋಗಿದ್ದಾಳೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ನನ್ನ ಕೆಲಸ ಆಗುವಾಗ. ಇನ್ನೂ ಚಹಾ ಕುಡಿತೀನಿ ಫ್ರೆಂಡ್ಸ್. ಯಜಮಾನ್ರು ಹೋಗ್ತಾ ಇದ್ದಾರೆ ನೋಡಿ. ನೋಡಿ ಯಜಮಾನ್ರು ಹೋಗ್ತಾ ಇದ್ದಾರೆ. ಈ ಮಳೆ ಇದೆ, ಆದ್ರೆ ಅಷ್ಟು ಜೋರಿಲ್ಲ, ಸಪೂರ ಇದೆ, ಕಾಣ್ತದೆ ಇಲ್ಲಿ ಗೊತ್ತಿಲ್ಲ, ಸಪೂರ ಹಿಂಗಿದೆ. ಯಜಮಾನ್ರು ಹೊರಟರು. ಬಾಯ್ ರೀ, ಫೋನ್ ಮಾಡಿರಿ. ನೋಡ್ರಿ, ಇಷ್ಟು ಮಳೆ ಇದ್ದರೂ ಹೋಗಲೇಬೇಕು ಹೊರಗಡೆ, ಬಿಡ್ಲಿಕ್ಕಂತೂ ಬರಲ್ಲ ಫ್ರೆಂಡ್ಸ್. ಏನು ಮಾಡೋದು ಹೇಳಿ, ದುಡ್ಕೊಂಡು ತಿನ್ನೋರ ಪರಿಸ್ಥಿತಿ ಈ ಥರ ಇದೆ ಫ್ರೆಂಡ್ಸ. ನಿನ್ನೆ ಸಾಯಂಕಾಲ ಸ್ವಲ್ಪ ಶ್ರೇಯಾ ಮನೆಯಲ್ಲಿದ್ಲು. ಸಾಯಂಕಾಲ ಹುಲ್ಲು ತೆಗಿಬೇಕು, ಮಳೆ ಕಮ್ಮಿ ಆಗಿದೆ ಅಂತೇಳಿ ಬಂದರೆ ಇಲ್ಲಿ ಕೂತ್ಕೊಂಡೆ, ಇನ್ನೂ ಒಂದು ಹುಲ್ಲು ಸಹ ಕಿತ್ತಿಲ್ಲ. ಇಲ್ಲಿಂದ ಹಾದು ಇಲ್ಲಿ, ಇಲ್ಲಿಂದ ಹಾದು ಸಣ್ಣ ಮರಿ ಹಾವು ಬಂದ್ಬಿಡ್ತು. ನಮ್ಮ ಶ್ರೇಯಾ ಓಡಿ ಓಡಿ ಒಳಗೆ ಓಡಿಬಿಟ್ಲು ನೋಡಿ. ಹುಲ್ಲೇ ತೆಗಿಲಿಲ್ಲ. ನಾನು ತೆಗಿತೇನೆ ಸ್ವಲ್ಪ ಈ ಕಡೆದೊಂದು, ನನ್ನನ್ನು ತೆಗಿಲಿಕ್ಕೆ ಬಿಡಲಿಲ್ಲ. ಎಲ್ಲೋ ಮತ್ತೆ ಹಾವು ಮರಿ ಇಟ್ಟಿದೆ ಫ್ರೆಂಡ್ಸ್, ಎಲ್ಲಿ ಇಟ್ಟಿದೆ ಅನ್ನೋದು ಗೊತ್ತಿಲ್ಲ. ಇಷ್ಟು ಹುಲ್ಲಲ್ಲಿ ಹೇಗೆ ತೆಗಿಯೋದು ನೋಡಿ. ಸ್ವಲ್ಪ ಬಿಸಿಲು ಬಿದ್ದಾಗ ತೆಗಿದ್ರೆ ಆಯ್ತು ಅಂತ ಹೇಳಿ ತೆಗಿಲಿಕ್ಕೆ ಹೋದರೆ ಈ ಥರ ಆಗುತ್ತೆ ನಮ್ದು. ಏನು ಮಾಡೋದು ಹೇಳಿ ನಮ್ಮದು ಪರಿಸ್ಥಿತಿ. ಇಲ್ಲಿ ಹುಲ್ಲು ನೋಡಿ ಯಾವ ಥರ ಬಂದಿದೆ, ಆ ಕಡೆನೂ ಅಷ್ಟೇ ಹುಲ್ಲು, ಎಲ್ಲ ಕಡೆನೂ ಹುಲ್ಲು ಬಂದಿದೆ. ಈಗ ಹೇಗೆ ಮಾಡಬೇಕು ಒಂದು ತಿಳಿತಾ ಇಲ್ಲ ನಮಗಂತೂ.
ಮನೆ ಸುತ್ತು. ಮತ್ತು ಎಲ್ಲ ಕಡೆ ಡೊಂಗಿ ಜ್ವರ ಹರಡ್ತಿದೆ ಅಂತ ಹೇಳ್ತಾ ಇದ್ದಾರೆ. ಹೆದರಿಕೆ ಆಗುತ್ತೆ ನಮಗೂ. ಮಳೆನೇ ಬಿಡ್ತಾ ಇಲ್ಲ. ಸೊಳ್ಳಂತೂ ಸಿಕ್ಕಾಪಟ್ಟೆ ಸೊಳ್ಳೆ. ಅದು ಮರ ನಿನ್ನೆ ರಾತ್ರಿ ಬಿತ್ತು, ಆ ಸೈಡ್ ಬಿದ್ದಿದೆ ಒಳಗಡೆ. ರಾತ್ರಿ ಎಷ್ಟು ಸೌಂಡ್ ಬತ್ತು ಗೊತ್ತಾ ಫ್ರೆಂಡ್ಸ್, ಕರ್ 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 ಅಂತೇಳಿ ಅದು ಗೆಲ್ಲು ತುಂಡಾಗಿ ಬೀಳುವಾಗ. ಹೀಗಿದೆ ನೋಡಿ ಫ್ರೆಂಡ್ಸ್. ನಾನು ಪೂಜೆ ಎಲ್ಲ ಆಗಿದೆ. ಟಿ ವಿಯಲ್ಲಿ ಕೂಡ ಸೊ ಡೊಂಗಿ ಜ್ವರದೇ ತೋರಿಸ್ತಿದ್ದಾರೆ ನೋಡಿ. ಪೂಜೆ ಎಲ್ಲ ಆಗಿದೆ ನೋಡಿ, ಕಾಣ್ತಿರ್ಬೋದು. ಪೂಜೆ ಎಲ್ಲ ಮಾಡಿದೆ. ಸ್ವಲ್ಪ ಹಣ್ಣಿತ್ತು ಯಜಮಾನ್ರಿಗೆ, ಅದನ್ನೇ ನಾನು ಒಗ್ಗರಣೆ ಹಾಕಿಕೊಟ್ಟೆ ನೋಡಿ ಶ್ರೇಯನಿಗೆ ಮತ್ತು ಯಜಮಾನ್ರಿಗೆ ಒಗ್ಗರಣೆ ಹಾಕಿಕೊಟ್ಟೆ. ಇನ್ನೊಂದು ಸ್ವಲ್ಪ ಹಣ್ಣಿದೆ, ಅಂದರೆ ಈಗ ಅಷ್ಟು ಹಾಕಿಬಿಟ್ರೆ ಸರಿ ಆಗಲ್ಲ, ಎಷ್ಟು ಬೇಕೋ ಅಷ್ಟೇ ಹಾಕಿದೆ. ನಾನಿವತ್ತು ಉಪವಾಸ, ಸ್ವಲ್ಪ ಇಟ್ಟಿದ್ದೇನೆ ಮಧ್ಯಾಹ್ನಕ್ಕೆ ಬರುತ್ತೆ ಅಂಥೇಳಿ. ಅಂದರೆ ಎಲ್ಲ ಹಾಳಾಗಿಬಿಡುತ್ತೆ ಸಡನ್ಲಿ ಒಮ್ಮೆ ಒಗ್ಗರಣೆ ಹಾಕಿಬಿಟ್ರೆ ಅಂಥೇಳಿ. ಈಗ ಇದೊಂದಿಷ್ಟು ಪಾತ್ರೆ ಇದೆ, ತೊಳಿತೀನಿ. ಆಲ್ರೆಡಿ ಬಟ್ಟೆದೆಲ್ಲ ತೊಳೆದು ಹಾಕಿದ್ದೀನಿ. ಬಟ್ಟೆದೆಲ್ಲ ಆಗಲೇ ನೋಡಿ ಇಲ್ಲಿ ಹೊರಗಡೆ ಎಲ್ಲ ಬಟ್ಟೆ ತೊಳೆದು ಹಾಕಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಚಹಾ ಕುಡಿತೇನೆ. ಚಹಾ ಕುಡಿದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, ಇವತ್ತೊಂದು ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದು ಏನೇನಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಒಂದು ಕಪ್ ನಾನು ಅಕ್ಕಿ ತೊಗೊಂಡಿದ್ದೇನೆ. ಒಂದು ಕಪ್ ಅಕ್ಕಿ ನೋಡಿ, ಒಂದು ಕಪ್ಪು ಅಕ್ಕಿ, ಕಾಲು ಕಪ್ಪು, ಅರ್ಧ ಕಪ್ಪು ಬೇಳೆ ನೋಡಿ, ಅರ್ಧ ಕಪ್ಪು ಹೆಸರು ಕಾಳು ನೋಡಿ, ಕಾಲು ಕಪ್ಪು ಕಡಲೆಬೇಳೆ, ಕಾಲು ಕಪ್ಪು, ಕಾಲು ಕಪ್ಗಿಂತ ಕಮ್ಮಿ ಇದಾವು ತೊಗರಿಬೇಳೆ, ಕಾಲು ಕಪ್ಪು ಶೇಂಗಾ. ಇಷ್ಟಿದ್ರೆ ಈಗ ಇದನ್ನು ಫ್ರೆಂಡ್ಸ್ ನಾನು ನೆನೆ ಇಡ್ತೇನೆ. ನೀವು ಬೆಳಗ್ಗೆ ಮಾಡೋದಾದರೆ ಸಾಯಂಕಾಲ ನೆನೆ ಇಟ್ಕೊಳ್ಳಿ, ರಾತ್ರಿ ಬೆಳಗ್ಗೆ ರುಬ್ಬಿದ ಕೂಡಲೇ ಮಾಡಲಿಕ್ಕಾಗತ್ತೆ. ಇಲ್ಲಾಂದರೆ ನೀವು ಸಾಯಂಕಾಲ ಮಾಡ್ತೀನಿ ಅಂದರೆ ರಾತ್ರಿ ನೆನೆ ಇಟ್ಕೊಳ್ಳಿ. ನಾನೀಗ ನೆನೆ ಇಡ್ತೇನೆ, ಇದನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ನೆನೆ ಇಡ್ತೇನೆ ನೋಡಿ. ಆರರಿಂದ ಎಂಟು ಗಂಟೆಗಳ ಕಾಲ ಇದನ್ನು ನಾನು ನೆನೆಲಿಕ್ಕೆ ಬಿಟ್ಬಿಡ್ತೇನೆ ಫ್ರೆಂಡ್ಸ. ನೆನೆದ ಮೇಲೆ ತೋರಿಸ್ತೇನೆ ನೋಡಿ. ನಾನು ಇದು ನೆನೆ ಇಕ್ಕಿದ್ನೆಲ್ಲ ಆರರಿಂದ ಎಂಟು ಗಂಟೆಗಳ ಕಾಲ ನೆನೆದಿದ್ದಾವೆ. ಈಗ ನಾನು ಇದನ್ನು ಮಿಕ್ಸಿ ಮಾಡ್ಕೋತೇನೆ. ಇಲ್ಲಿ ನೋಡಿ, ನೈಸಾಗಿ ದೋಸೆ ಹಿಟ್ಟು ಯಾವ ಥರ ರುಬ್ತಿರಲ್ಲ ಆ ಥರ. ಇದು ಡಯಟ್ ಮಾಡೋರಿಗೆ ಅದು ತುಂಬ ಚೆನ್ನಾಗಿರುತ್ತೆ ನೋಡಿ, ಮಸ್ತಾಗಿರುತ್ತೆ. ಈಗ ಇದಕ್ಕೆ ಏನೇನು ಹಾಕಬೇಕಪ್ಪ ಅಂತಂದರೆ, ಇಲ್ಲಿ ನೋಡಿ ಜೀರಿಗೆ ಇಟ್ಕೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಹತ್ತರಿಂದ ಹದಿನೈದು ಕಾಳು ಮೆಣಸು, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಇಂಚಷ್ಟು ಶುಂಠಿ, ಸ್ವಲ್ಪ ಕಾಯಿ ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು. ನೋಡಿ, ಒಂದು ನಾನು ಈರುಳ್ಳಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನೀಗ ರುಬ್ಕೊಂಡ್ಬಿಡ್ತೆ ಬರ್ತೇನೆ. ನೋಡಿ, ನಾನು ಇಲ್ಲೊಂದು ಪಾತ್ರೆ ತಂದಿದ್ದೇನೆ. ರುಬ್ಬಿರುವಂಥ ಮಿಶ್ರಣ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ನೋಡಿ, ದೋಸೆ ಹಿಟ್ಟಿನ ಹದಕ್ಕೆ ನಾನೀಗ ಎಲ್ಲವನ್ನು ರುಬ್ಕೊಂಡ್ಬಿಡ್ತೇನೆ ಉಳಿದಿರುವಂಥದ್ದು. ನೋಡಿ, ನಾನೀಗ ಎಲ್ಲವನ್ನು ರುಬ್ಬಿದ್ದೇನೆ ಇಷ್ಟು ಗಟ್ಟಿಯಾಗಿ. ನಿಮಗೆ ಬೇಕಂದರೆ ನೀರು ಕೂಡ ಹಾಕೋಬೋದು ಇದಕ್ಕೆ. ಜಾಸ್ತಿ ಎಷ್ಟು ಬೇಕನ್ಸುತ್ತೋ ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ಳಿ. ನಾವು ದೋಸೆ ಮಾಡೋದ್ರಿಂದ ಈಗ ಎಲ್ಲವನ್ನು ದೋಸೆ ಹಿಟ್ಟನ್ನು ಈ ಥರ ನಾನು ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ನೋಡಿಕೊಂಡು ಉಪ್ಪು ಕೂಡ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನೇನು ಮಾಡ್ತೀನಪ್ಪ ಫ್ರೆಂಡ್ಸ್ ಅಂದರೆ, ನಾನೀಗ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಇದನ್ನು ನಾನು ಹೀಗೆ ಬಿಟ್ಟುಬಿಡ್ತೇನೆ. ಮುಚ್ಚಳ ಮುಚ್ಚಿ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ದೋಸೆ ಹಾಕಿ ತೋರಿಸ್ತೇನೆ. ನೋಡಿ, ಇಲ್ಲಿ ದೋಸೆ ತವಾ ಕೂಡ ಕಾಯ್ತಾ ಇದೆ ಆಲ್ರೆಡಿ. ಇಲ್ಲಿ ಹದಿನೈದರಿಂದ ಹತ್ತರಿಂದ ಹದಿನೈದು ನಿಮಿಷ ಕೂಡ ಆಯಿತು. ಈಗ ನಾನೇನು ಮಾಡ್ತೀನಿ, ಇದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಿಟ್ಟು ಹಾಕೊಂಡು ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗ ನಾನಿಲ್ಲಿ ಹರಡ್ತೇನೆ. ನೋಡಿ, ಈ ಥರ ನೀವು ತೆಳ್ಳಗ ಹರಡ್ಕೊಳ್ಳಿ ಚೆನ್ನಾಗಿ. ಇದು ನಾವು ಎಷ್ಟು ತೆಳ್ಳಗೆ ಹರಡ್ತೀವಲ್ಲ ಅಷ್ಟು ತೆಳ್ಳಗ ಬರುತ್ತೆ. ನೋಡಿ, ಈಗ ಇದ್ರ ಮೇಲೆ ನಾನು ಸ್ವಲ್ಪ ಎಣ್ಣೆ ಕೂಡ ಹಾಕೋತೇನೆ. ನೋಡಿ, ಎಣ್ಣೆ ಬೇಕಂದ್ರೆ ಎಣ್ಣೆ ಕೂಡ ಹಾಕೋಬಹುದು, ಇಲ್ಲ ಅಂದ್ರೆ ನಿಮಗೆ ಇಲ್ಲಿ ತುಪ್ಪ ಅಥವಾ ಬೆಣ್ಣೆ ಬೇಕಂದ್ರೂ ಹಾಕೋಬಹುದು. ನಾನು ಇಲ್ಲಿ ಏನ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಮುಚ್ಚಳ ಮುಚ್ಚಿಡ್ತೇನೆ ಒಂದು ಒಂದರಿಂದ ಎರಡು ನಿಮಿಷ. ನೋಡಿ, ನಾನೀಗ ಮುಚ್ಚಳ ತೆಗೆದಿದ್ದೇನೆ. ನೋಡಿ, ಈ ತಾನಾಗಿ ಎದ್ದಿದೆ ಎಲ್ಲ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಸೈಡು ಬೇಕಂದ್ರೆ ನೀವು ಬೇಯಿಸ್ಕೊಳ್ಳಿ, ಬೇಡ ಆದರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ದೋಸೆ. ಪೇಪರ್ ಅಂತ ಪೇಪರ್ ಅಷ್ಟು ತಿಳು ಬರುತ್ತೆ ಇದು ನಮಗೆ ತುಂಬ ಚೆನ್ನಾಗಿ ಪೇಪರ್ ಅಷ್ಟೇ ತೆಳುವಾಗಿ ಚೆನ್ನಾಗಿ ಬರುತ್ತೆ. ಸಖತ್ತಾಗಿದೆ, ಎಷ್ಟು ತೆಳ್ಳಗೆ ಬಂದಿದೆ ಅಂದರೆ ಇದರೊಟ್ಟಿಗೆ ಚಟ್ನಿ ಅದು ಮಾಡ್ತಿಂದ್ರೆ ಸೂಪರಾಗಿರುತ್ತೆ. ಇದರಲ್ಲಿ ಖಾರ ಅದೆಲ್ಲ ಹಾಕಿರೋದ್ರಿಂದ ಚಟ್ನಿ ಅವಶ್ಯಕತೆಯೂ ಇರಲ್ಲ. ಮತ್ತು ಡಯಟ್ ಮಾಡೋರಿಗೆ ಅದು ಬೆಳಗ್ಗೆ ಟೈಮ್ ತಿನ್ನಲಿಕ್ಕೆ, ನಾವೆಲ್ಲ ಎಣ್ಣೆ ಫುಡ್ ಆಯಿಲ್ ಫುಡ್ ತಿನ್ನೋಕ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಬೇಡ ಅಂದರೆ ನೀವು ಒಂದೇ ಸೈಡು ಕೂಡ ಬೇಯಿಸ್ಕೋಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾ ಇದೆಯಲ್ಲ ನಿಮಗೆ, ಅಷ್ಟು ನೋಡಿ ಕೇಳ್ತಿರ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೇಳೆಕಾಳ ದೋಸೆಗಳು, ತುಂಬ ಚೆನ್ನಾಗಿ ಬರ್ತದೆ. ತುಂಬ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಅಂದರೆ ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ತೆಳುವಾಗಿ ಬಂದಿದೆ. ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಫ್ರೆಂಡ್ಸ್. ಇದರೊಟ್ಟಿಗೆ ನಾನು ಚಟ್ನಿ ಕೂಡ ಮಾಡಿದ್ದೆ. ನೋಡಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಪ್ಲೀಸ್ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಬೆಳಗ್ಗೆಯಿಂದ ಇವತ್ತು ಮನೆಯಲ್ಲಿ ಯಜಮಾನ್ರು ಇರಲಿಲ್ಲ. ಯಜಮಾನ್ರು ಡ್ರೈವಿಂಗ್ ಹೋಗಿದ್ದಾರೆ ಆಲ್ರೆಡಿ ಬೆಳಗ್ಗೆನೆ. ಶ್ರೇಯಾ ಕಾಲೇಜ್ಗೆ ಹೋಗಿದ್ದಾಳಲ್ಲ, ಆ ಒಂದು ಬ್ಲೌಸ್ ಹೊಲಿದೆ ನಾನು. ಅದು ಇದು ಆಗ್ತಾಯಿಲ್ಲ. ನನ್ನ ತಂಗಿ ಬ್ಲೌಸು ಅಲ್ಲಿ ಊರಲ್ಲಿ ಹೊಲಿತಾ ಇದ್ದಾರೆ, ಆದರೆ ಅವಳಿಗೆ ಸರಿ ಆಗ್ತಾಯಿಲ್ಲ ಅಂಥೇಳಿ ಮುಂಚೆ ಎಲ್ಲ ನಾನೇ ಹೊಲ್ದು ಕೊಡ್ತಿದ್ದೆ, ಬಿಟ್ಟಿದ್ದೆ ಮಿಡ್ಲಲ್ಲಿ, ನನಗೆ ಇದಾಗಲ್ಲ ಅಂಥೇಳಿ ಆಗ್ತಾ ಇರಲಿಲ್ಲಲ್ಲ, ಟೈಮ್ ಸಿಗ್ತಿರಲಿಲ್ಲ, ನಾನು ಹೊಲಿದು ಬಿಟ್ಟಿದ್ದೆ. ಎಲ್ಲರದು ಬೇರೆಯವ್ರು ಹೊಲಿಯೋದ್ರಾಗ ನಂಗೆ ಟೈಮ್ ಹೋಗ್ತಿತ್ತು, ಹಾಗಾಗಿ ಬಿಟ್ಬಿಟ್ಟಿದ್ನೆಲ್ಲ. ಈಗ ಮತ್ತೆ ಹೊಲಿಲಿಕ್ಕೆ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ದಾರ ಸ ಅದು ಹುಕ್ ಮಣಿ ಮಾಡ್ಬೇಕಂತ ದಾರ ಜಾಯಿಂಟ್ ಮಾಡಿದ್ದೆ. ಇದೊಂದು ಬ್ಲೌಸಿಗೆ ಹೊಲದೆ. ಟೈಮ್ ಆಲ್ರೆಡಿ ಎಷ್ಟಾಗಿದೆ, ಗಡಿಯಾರ ನಿಂತಿದೆ, ಒಂದೂವರೆ ಆಗಿದೆ, ಏ ಎರಡು ಗಂಟೆ ಇದೆ ಸಾರಿ. ನೋಡಿ ಆಯಿತು, ಬ್ಲೌಸ್ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಕಸ ಗುಡಿಸ್ತೀನಿ. ಇಲ್ಲೆಲ್ಲ ನೋಡಿ ಹೊಲ್ದಿರೋದು ಬಟ್ಟೆ ಬಿದ್ದಿದೆ. ಬೇಗ ಬೇಗ ಕಸ ಗುಡಿಸ್ತೀನಿ. ಯಜಮಾನ್ರು ಬರ್ತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಕರೆಂಟ್ ಮಾತ್ರ ಇಲ್ಲ ಫ್ರೆಂಡ್ಸ್. ಮೊಬೈಲಲ್ಲಿ ಚಾರ್ಜು ಆರೇ ಆರು ಪರ್ಸೆಂಟೇಜ್ ಇದೆ. ಬೆಳಗ್ಗೆನ ಇವತ್ತು ಹೋಗ್ತದೆ ಇಲ್ಲೋ ಅಂಥೇಳಿ ಕರೆಂಟ್ ಹಾಕಲಿಲ್ಲ. ಆರೇ ಆರು ಪರ್ಸೆಂಟೇಜ್ ಇದೆ. ಯಾವಾಗ ಸ್ವಿಚ್ ಆಫ್ ಆಗುತ್ತೆ ಅದು ಗೊತ್ತಿಲ್ಲ. ಈಗ ಇವತ್ತಷ್ಟು ಕಸ ಗುಡಿಸಿ ನಿಮಗೆ ಮತ್ತೆ ನಾನು ಸಿಗ್ತೇನೆ. ಇನ್ನೂ ಎಷ್ಟು, ಎರಡು, ಒಂದು, ಇನ್ನೂ ಮೂರು ಬ್ಲೌಸ್ ಇದೆ ಹೊಲಿದವರದ್ದು. ಈಗ ಒಂದು ಮೂರು ಹೊಲಿದಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ಹೊಲದು ಕೊಡಬೇಕು ಆದಷ್ಟು ಬೇಗನೆ. ಮನೆಯಲ್ಲಿ ಸ್ವಲ್ಪ ಎಂಗೇಜ್ಮೆಂಟ್ ಎಲ್ಲ ಇದ್ದಾವೆ ಅಂತೆ. ಎಂಗೇಜ್ಮೆಂಟಿಗೇನು ಹೋಗಲ್ಲ, ಡೆಲಿವರಿಗಿದೆ ಅವರದ್ದು. ಮದುವೆ ಎಲ್ಲ ಇದೆ, ಮದುವೆಗೆಲ್ಲ ಹೋಗ್ತಾರಲ್ಲ, ಬ್ಲೌಸ್ ಬೇಕಾಗಿದೆ ಅಂತೆ. ಅದಕ್ಕಾಗಿ ಫ್ರೆಂಡ್ಸ ಈಗ ಬ್ಲೌಸ್ ಹೊಲಿದು ಕೊಟ್ಬಿಡ್ತೀನಿ ಅವರದ್ದು. ಮಳೆ ಇವತ್ತು ಬೆಳಗ್ಗೆಯಿಂದ ಕಂಟಿನ್ಯೂ ಮಳೆ ಇದೆ ಫ್ರೆಂಡ್ಸ್, ಸಾಕಾಗ್ಬಿಟ್ಟಿದೆ. ಗಾಡ್ರೇಜ್ ಓಪನ್ ಮಾಡ್ತಾಯಿದ್ದೀನಿ. ನನ್ನೊಂದು ಸೀರೆಗೆ ಫಾಲ್ ಹಾಕೋದಿತ್ತು, ಫಾಲ್ ಹಾಕ್ಬೇಕಂಥೇಳಿ ಅನ್ಕೋತಾ ಇದ್ದೀನಿ. ಫಾಲ್ ತೆಗೆದು ಇಡ್ತಾನೆ ಇಲ್ಲ, ತೆಗೆದೆ ಹೊರಗಡೆ ಸೀರೆ ತೋರಿಸ್ತೀನಿ ನಿಮಗೂ ಕೂಡ. ಇಲ್ಲ, ಮೊನ್ನೆ ಅಮ್ಮ ಕೊಟ್ಟದ್ದೊಂದಿದೆ, ಅದನ್ನು ತೋರಿಸಿದ್ದೀನಿ ಏನೋ ಗೊತ್ತಿಲ್ಲ, ನೆನಪಿಲ್ಲ. ನೋಡಿ ಇಲ್ಲಿದೆ ನೋಡಿ, ಇದು ಸೀರೆ ನೋಡಿ. ನಾ ಮೊನ್ನೆ ಇದರಲ್ಲಿ ಬೇಸಿಗೆ ರಜೆದಲ್ಲಿ ಶ್ರೀಶೈಲಕ್ಕೆ ಹೋಗಿದ್ವಲ್ಲ ಧನುಷ್ ನಾನು, ಆವಾಗ ಅಮ್ಮ ಕೊಟ್ಟದ್ದು ನೋಡಿ ನನಗೆ. ಎಲ್ಲೋ ಮತ್ತು ಲೈಟ್ ಗ್ರೀನ್, ಪ್ಯಾರೆಟ್ ಗ್ರೀನ್, ಇದು ಚೆನ್ನಾಗಿದೆ. ಇದರದ್ದು ಬ್ಲೌಸ್ ನಾನು ತೆಗ್ದಿಲ್ಲ ಫ್ರೆಂಡ್ಸ್. ಯಾಕೆ ತೆಗ್ದಿಲ್ಲಪ್ಪ ಅಂತಂದರೆ ಸೀರೆ ನನಗೆ ತುಂಬ ಕಮ್ಮಿ ಆಗುತ್ತೆ, ಹೈಟಲ್ಲ, ಹೈಟು ದಪ್ಪ ಇರೋದ್ರಿಂದ ಸೀರೆ ಕಮ್ಮಿ ಆಗುತ್ತೆ. ಸೇಮ್ ಬ್ಲೌಸು ಸೀರೆ ಥರನೇ ಬಂದಿರೋದ್ರಿಂದ ನಾನು ತೆಗ್ದಿಲ್ಲ. ಇದಕ್ಕೆ ಬೇರೆ ಬ್ಲೌಸಿಗೆ ಹೊಲ್ಕೋಬೇಕೊಂದು. ಎಲ್ಲೋ ತುಂಬ ಡಾರ್ಕ್ ಆಗುತ್ತೆ, ಗ್ರೀನ್ ಹೊಲ್ಕೋತೀನಿ. ಎರಡೇ ಕಲರ್ ಇರೋದು ಇದು ಸೀರೆ, ಸೇಮ್ ಎರಡೇ ಕಲರ್ ಇರೋದು, ಅದಕ್ಕಾಗಿ ಗ್ರೀನ್ ಹೊಲ್ಕೋತೀನಿ. ಇದಕ್ಕೆ ಫಾಲ್ ಕೂಡ ತಂದಿಟ್ಟಿದ್ದೆ ಮೊನ್ನೆ, ಹಾಂ, ಎಲ್ಲೋ ಇಟ್ಟಿದ್ದೆ. ನನಗೂ ಎಲ್ಲಿ ಇಡ್ತೀನಿ ಎಲ್ಲಿ ಬಿಡ್ತೀನಿ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಎಲ್ಲೆಲ್ಲೋ ಇಡೋದು ಹುಡುಕೋದು ನನಗಂತೂ ಸಿಗ್ತಾನೇ ಇಲ್ಲ. ಶ್ರೇಯಾ ತೆಗೆದಿಟ್ಟಿರ್ಬೋದು. ಹಾಗಾಗಿ ಇದನ್ನೊಂದು ಸೀರೆಗೆ ಪಾಲು ಹಚ್ಕೋತೀನಿ ಈಗ. ಇವತ್ತೇನು ಆಕತ್ತಿಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಯಾಕೋ ಯಾರೂ ಇಲ್ಲ ಮನೆಯಲ್ಲಿ, ಒಂಥರ ಬೇಜಾರಾಗ್ತಾ ಉಂಟು ಇವತ್ತು. ಯಾರೊಬ್ಬರು ಇಲ್ಲ. ಮಳೆ ಸ್ವಲ್ಪ ಈಗ ಕಮ್ಮಿ ಆಗಿದೆ. ನಂದು ಚಾರ್ಜ್ ಖಾಲಿ ಆಯಿತು, ಮೆಸೇಜ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮಳೆ ಸ್ವಲ್ಪ ಇಷ್ಟೋತನ ಆಗಿದೆ ನೋಡಿ, ಮಳೆ ಇಷ್ಟೋತನ ಫುಲ್ ಮಳೆ ಆಗಿದೆ, ಈಗ ಕಮ್ಮಿ ಆಗಿದೆ ಫ್ರೆಂಡ್ಸ್. ಜಾಸ್ತಿ ಕನ್ನಡಕ ನಂದು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ ಇತ್ತೀಚೆಗೆ. ಮುಂಚೆ ಎಲ್ಲ ಎಷ್ಟೊಂದು ಯೂಸ್ ಮಾಡ್ತಿರಲಿಲ್ಲ. ಹೊಲಿಯುವಾಗ ಅಥವಾ ಏನಾದರೂ ಓದುವಾಗ ಮಾತ್ರ ಯೂಸ್ ಮಾಡ್ತಿದ್ದೆ. ಈಗ ನಾನು ಮಲಗುವಾಗ ಮಾತ್ರ ತೆಗಿಬೇಕಾಗಿ ಬಂದಿದೆ. ಯಾಕೆ ಅಂತಂದರೆ ಕಂಟಿನ್ಯೂ ಕೈಯಲ್ಲಿ ಫೋನ್ ಇರುತ್ತೆ, ವಿಡಿಯೋ ಮಾಡಬೇಕು. ಎರಡು ಚಾನಲ್ ಆಗಿರೋದ್ರಿಂದ ಅಡುಗೆ ಚಾನಲ್ಗೆ ಎಡಿಟ್ ಮಾಡೋದು ಅಂತ ಫುಲ್ ಆಗಿಬಿಟ್ಟಿದೆ ಈಗ ನನಗೆ. ಅದಕ್ಕಾಗಿ ಕಂಟಿನ್ಯೂ ಹಾಕ್ತಾನೇ ಇದ್ದೀನಿ. ಕನ್ನಡಕ ತೆಗೆದಿಟ್ಟರೆ ಏನೋ ಒಂಥರ ಅನಿಸ್ಬಿಡ್ತಾಯಿದೆ ಈಗ. ಡೈಲಿ ಯೂಸ್ ಮಾಡ್ತಾಯಿದ್ದೀನಿ. ಒಂದೊಂದು ಸತಿ ಹಾಕಿರೋದಿಲ್ಲ, ಏನೋ ಮರ್ತಿರ್ತೀನಿ ಒಂದೊಂದು ಸತಿ. ನಾನು ಹಾಕಿಲ್ಲ ಅಂದರೆ ನಮ್ಮ ಶ್ರೇಯಾ ನೋಡಿದರೆ ಬೈದು ಬಿಡ್ತಾಳೆ, ಅದನ್ನು ಯಾಕೆ ತಂದಿಟ್ಟಿ ಅಂಥೇಳಿ. ಹಾಗಾಗಿ ನೋಡಿ ಈಗ ಹಾಕ್ಕೊಂಡೆ ಕೂತಿದ್ದೇನೆ. ಅದೇ ಬಟ್ಟೆ ಹೊಲಿದೆಲ್ಲ. ಈಗ ಏನು ಇದಕ್ಕೆ ಫಾಲ್ ಹಚ್ಬೇಕಂದ್ರೆ ಈಗೇನಾಗಲ್ಲ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಇದೆ, ಬೇರೆದು ಕೆಲಸ ಮಾಡ್ತೀನಿ. ಸೀರೆ ಒಂಥರ ಚೆನ್ನಾಗಿ ಅನಿಸಿದೆಪ್ಪ ಇದು ನಂದು ಸೀರೆ. ಅಮ್ಮಗೆ ಇಷ್ಟ ಇಲ್ಲ ಬೇಡ ಅಂಥೇಳಿ ಬೈತಾ ಇದ್ದೆ ಅಮ್ಮನ. ನಂಗೆ ನಮ್ಮಮ್ಮ ತುಂಬ ವರ್ಷ ಆಯಿತು ನಮ್ಮಮ್ಮ ನನಗೆ ಸೀರೆ ಕೊಟ್ಟಿರಲಿಲ್ಲ. ಇದು ಸೀರೆ ಅಮ್ಮ ಅಂದರೆ ಅಮ್ಮ ಸೀರೆ ಕೊಡ್ತಾರೆ, ಆದರೆ ಅವರು ಅವ್ರಿಗಿದು ಆದಷ್ಟು ಸೀರೆ ಕೊಡ್ತಾರೆ, ನಂಗೆ ಅದು ಇಷ್ಟ ಆಗಲ್ಲ. ಯಾಕಂದರೆ ನಾನು ಸ್ವಲ್ಪ ದಪ್ಪ ಮತ್ತು ಹೈಟ್ ಇರೋದ್ರಿಂದ ನನಗೆ ತುಂಬ ಕಮ್ಮಿ ರೇಟಿನ ಸೀರೆ ಕೊಟ್ಟರೆ ಅದು ಬರೋದಿಲ್ಲ. ಪುನಮ್ ಸೀರೆ ಅಮ್ಮ ಕೊಡ್ತಾರೆ ಹೀಗೆ ಎರಡು ನೂರು ಮುನ್ನೂರು ರೂಪಾಯಿದೆಲ್ಲ, ಅದು ಸೀರೆ ನನಗೆ ಬರೋದೇ ಇಲ್ಲ ಫ್ರೆಂಡ್ಸ್. ಉಡ್ಲಿಕ್ಕೆ ಹೋದರೆ ತುಂಬ ಕಷ್ಟ ಆಗುತ್ತೆ. ನೀರಿಗೇನು ಬ ಸೈಡ್ ಬಿಟ್ಟರೆ ನೀರಿಗೆ ಬೀಳೋದೇ ಇಲ್ಲ ನನಗೆ. ಅದಕ್ಕಾಗಿ ಅಮ್ಮನಿಗೆ ಬೇಡ, ನಾನು ಅಮ್ಮ ದ್ಯ ಹೋದ ಹೋದಾಗ ಒಮ್ಮೆ ಕೊಡ್ಲಿಕ್ಕೆ ಬರ್ತಾರೆ, ನನಗೆ ಬೇಡ ಬೇಡ ಅಂತೀನಿ. ನನ್ನ ತಂಗಿಯರೆಲ್ಲ ಅವ್ರ ಅಂಥದ್ದೇ ಅವ್ರ ಸೀರೆ ತೊಗೊಂಡು ಹೋಗ್ತಾರೆ. ನನಗೆ ಅಮ್ಮ ಕೊಟ್ಟದ್ದು ಸೀರೆ ಅಂದರೆ ಅಮ್ಮ ಕೊಟ್ಟದ್ದು ಸೀರೆ ನನಗೆ ನೆನಪಿಲ್ಲ ಈಗ. ಅಮ್ಮ ಇತ್ತೀಚೆಗೆ ನಂಗೆ ಸೀರೆ ಕೊಟ್ಟಿಲ್ಲ. ಅವರು ಕೊಡ್ಲಿಕ್ಕೆ ಬರ್ತಾರೆ, ಆದರೆ ನನಗೆ ಅದು ಕಮ್ಮಿ ರೇಟಿಂದ ಇರುತ್ತಲ್ಲ, ಅದು ಬರೋದಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ನಾನು ಹೋಗಿ ಅದನ್ನು ಉಟ್ಟು ನೀರಿಗೆ ಹಾಕಿದರೆ ಅದು ಬರೋದೇ ಇಲ್ಲ. ಮತ್ತು ನೀನೇ ಉಟ್ಕೊ ಅಂತ ಅಮ್ಮನಿಗೆ ಕೊಟ್ಟರೆ ಬೈತಾರೆ, ನನಗೆ ಎಷ್ಟೊಂದು ಸೀರೆ ಇದೆ, ನಾನು ಹೇಗೆ ಉಟ್ಕೋದು ಅಂತ. ಅದಕ್ಕೆ ನಾನು ಏನು ಮಾಡ್ತೀನಿ, ನನಗೆ ಯಾವಾಗ ನಿನಗೆ ಇದಾಗುತ್ತೋ ಆವಾಗ ಒಂದು ಒಳ್ಳೆ ಸೀರೆ ಕೊಡು ಅಂತ ಹೇಳಿದ್ದೇನೆ ಅಮ್ಮನಿಗೆ. ನೋಡಬೇಕು, ಗೊತ್ತಿಲ್ಲ ನನಗೆ ಅಮ್ಮ ಕೊಟ್ಟದ ಸೀರೆ ನೆನಪಿಲ್ಲ. ಇತ್ತೀಚೆಗೆ ನಮ್ಮಮ್ಮ ನಂಗೆ ಸೀರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಸೀರೆಯನ್ನು ಕೊಟ್ಟಿದ್ರು ಅನಿಸುತ್ತೆ. ಅಂದರೆ ಅಮ್ಮನಿಗೆ ಆಗೋದಿಲ್ಲ, ಅಮ್ಮನಿಗೆ ತುಂಬ ಕಷ್ಟ ಇದೆ. ಹಾಗಾಗಿ ಅಮ್ಮನಿಗೆ ಆಗೋದಿಲ್ಲ. ನಾವು ನಾಲ್ಕು ಜನ ಹೆಣ್ಮಕ್ಳಲ್ಲ, ಆಗೋದಿಲ್ಲ. ನಾನು ಜಾಸ್ತಿ ನಮ್ಮ ಅತ್ತೆ ಕೊಡ್ತಾರೆ ನಂಗೆ ಸೀರೆ, ಅದು ಒಂದು ಖುಷಿ. ನಮ್ಮ ಅತ್ತೆ ಅಂದರೆ ನನ್ನ ಗಂಡನ ತಾಯಿ ಅಲ್ಲ, ನನಗೆ ನಮ್ಮ ಸೋದರತ್ತೆ ಕೊಡ್ತಾರೆ. ನಮ್ಮ ಅಮ್ಮನ ಜಾಗದಲ್ಲೇ ಇದ್ದಾರೆ ಅಂಥೇಳಿನೇ ಹೇಳ್ಬೋದು. ಅಲ್ಲಿ ಊರಿಗೆ ಹೋದರೆ ಅವರು ನಂಗೆ ಹೋದಾಗ ಕೊಡ್ತಾರೆ, ಅಲ್ಲಿ ನಿಮ್ಮ ತಾಯಿಗೆಲ್ಲ ಬೇಡಬೇಡ ಅಂಥೇಳಿ. ಹಾಗೆ ಅದೊಂದು ಖುಷಿ. ನನಗೊಬ್ಬಳಿಗೆ ಅಲ್ಲ, ಎಲ್ರಿಗೂ ಕೊಡ್ತಾರೆ ನಮ್ಗೆ. ಅವ್ರ ಮನೆಗೆ ನಾ ನಾನೇ ಜಾಸ್ತಿ ಹೋಗ್ತೇನೆ. ಅಂದರೆ ನಾನು ಉಡುಪಿಯಿಂದ ಹೋಗ್ಬೇಕಾದ್ರೆ ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಮಿಡ್ಲಲ್ಲಿ ಇರೋದು ನನ್ನ ಅತ್ತೆ ಮನೆ. ನಾನು ಜಾಸ್ತಿ ಅಲ್ಲಿಗೆ ಹೋಗ್ತೇನೆ. ಶ್ರೇಯಾ ಹೋದರೂ ಕೂಡ ಅಲ್ಲಿಗೆ ಹೋಗ್ತಾಳೆ ಅವಳು, ನನ್ನ ಅತ್ತೆ ಮನೆಗೆ ಹೋಗೋದು ಜಾಸ್ತಿ. ಹಾಗಾಗಿ ಅವರೇ ನನಗೆ ಜಾಸ್ತಿ ಸೀರೆ ಕೊಡ್ತಾರೆ. ಮತ್ತು ನಮ್ಮ ಯಜಮಾನ್ರು ನಂಗೆ ಜಾಸ್ತಿ ಸೀರೆ ಕೊಡಿಸೋದು, ಬೇರೆ ಯಾರೂ ಅಲ್ಲ. ಜಾಸ್ತಿ ನಮ್ಮ ಯಜಮಾನ್ರು ನಂಗೆ ಸೀರೆ ಕೊಡಿಸ್ತಾರೆ, ಅದು ಒಂದು ಖುಷಿ. ಹೌದು, ಮೊನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದು ಕೊಡಿಸಿದ್ರು. ಈಗ ಮತ್ತು ಏನು ಗೊತ್ತಾ ಫ್ರೆಂಡ್ಸ, ಉತ್ತರ ಕರ್ನಾಟಕ ಸೈಡು ನಾವು ಯಾರ ಮನೆಗಾದರೂ ತುಂಬ ದಿನದ ನಂತರ ಹೋದರೆ ಅವರು ಸೀರೆ ಕೊಡ್ತಾರೆ ಅಲ್ಲ, ಒಳ್ಳೊಳ್ಳೆ ಸೀರೆ ಕೊಟ್ಟರೆ ನಾನು ಅದನ್ನೇ ಉಡ್ತೇನೆ ಜಾಸ್ತಿ. ಮತ್ತು ನಾನು ಉಡುಪಿಯಲ್ಲಿದ್ದರೆ ಜಾಸ್ತಿ ಸೀರೆನೇ ಉಡಲ್ಲ. ನೀವು ವಿಡಿಯೋದಲ್ಲಿ ನೋಡ್ತೀರಿ, ನಾನು ಜಾಸ್ತಿ ಡ್ರೆಸ್ಸೇ ಹಾಕೋದು, ಸೀರೆ ಉಡಲ್ಲಲ್ಲ. ಅದಕ್ಕೋಸ್ಕರ ನಾನು ಸೀರೆ ಜಾಸ್ತಿನೇ ತೊಗೊಳ್ಳಲ್ಲ. ತೊಗೊಳ್ಳುವಾಗ ತೊಗೊಳ್ದಿದ್ರೆ ಒಳ್ಳೆ ಸೀರೆ ತೊಗೋತೀನಿ, ಇಲ್ಲಾಂದರೆ ಇಲ್ಲ. ಈ ಥರ ಇದೆ ನೋಡಿ. ಈಗ ಇದು ಸೀರೆ ಅಮ್ಮಂದು. ಇದು ಉಟ್ಕೊಂಡು ವಿಡಿಯೋ ಮಾಡಿಲ್ಲ ನಾನು. ಹೌದು, ಉಟ್ಕೊಂಡಿದ್ದೆ ಒಂದು ದಿ ಒಂದು ದಿನ ಇಡೀ ದಿನ ಉಟ್ಟಿದ್ದೆ ಊರಲ್ಲಿ. ವಾಪಸ್ ಹಾಗೆ ತಂದು ಫೋಲ್ಡ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಇದಕ್ಕೆ ಯಾವುದೋ ಸೀರೆ ಹೇಳ್ತಾರೆ. ನನ್ನ ಚಿಕ್ಕ ತಂಗಿ ಒಂದಿದೆ, ಇದ್ರ ಇದ್ರೊಟ್ಟಿಗೆ ಇದ್ದದ್ದು ಜೋಡಿಲೆ ಇದು ನನಗಿದೆ. ಹಾಗಾಗಿ ಇದು ಎರಡು ಸೀ ಇದೊಂದು ಸೀರೆ ಪಾಲ್ ಹಚ್ಚಬೇಕು. ಮೊಬೈಲ್ದಲ್ಲಿ ಕರೆಂಟ್ ಕೂಡ ಇಲ್ಲ, ಕೂತ್ಕೊಂಡ್ಬಿಟ್ಟಿದ್ದೀವಿ ಫ್ರೆಂಡ್ಸ. ಈಗ ಮತ್ತೆ ನಿಮಗೆ ಸಿಗ್ತೇನೆ ನಾನು. ನೋಡಿ, ಸಾಯಂಕಾಲ ನಾಲ್ಕು ಗಂಟೆಗಿದೆ. ಹೊಟ್ಟೆ ಹಸಿದು ಬಿಟ್ಟಿದೆ ಇವತ್ತು, ಯಾಕೆ ಅಂತೇಳಿ ಗೊತ್ತಿಲ್ಲ. ಏನಾದರೂ ತಿನ್ನಬೇಕು ಅಂತ ಅನಿಸಿತ್ತು ಫ್ರೆಂಡ್ಸ. ಏನು ಇವತ್ತು ಉಪವಾಸ ಇರೋದ್ರಿಂದ ಏನೂ ತಿನ್ನೋದಕ್ಕಾಗಲ್ಲ. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದೆ. ನಾಲ್ಕು ಗಂಟೆ ಆಯ್ತಲ್ಲ, ಸ್ವಲ್ಪ ಚಹಾ ಬಿಸ್ಕೆಟು ತಿಂದೆ. ಬಿಸ್ಕೆಟ್ ಸ್ವಲ್ಪ ಕಮ್ಮಿ ನಾನು ತಿನ್ನೋದು ಯಾವಾಗಲೂ. ಬ್ರೆಡ್ ಇದ್ದರೆ ತಿಂತಿದ್ದೆ, ಬಿಸ್ಕೆಟ್ ಇತ್ತು ಒಂದೆರಡು ತಿಂದೆ. ಈಗ ಶ್ರೇಯಾ ಬರ್ತಾಳೆ, ಇವತ್ತು ಬೇಗ ಬರ್ತಾಳೆ ಅವಳು. ಕ್ಲಾಸು ಬಿಟ್ಟು ಅಮ್ಮರ ಮನೆಗೆ ಹೋಗಲ್ಲ, ಮನೆಗೆ ಬರ್ತಾಳೆ. ಸ್ವಲ್ಪ ಅನ್ನ ಇತ್ತು, ಹಾಗಾಗಿ ಅದರೊಟ್ಟಿಗೆ ಮೊಸರು ಸಾಸಿವೆ ಮಾಡಿದೆ. ತೋರಿಸ್ಬೇಕಂತೇಳಿ ಬಂದೆ ಫ್ರೆಂಡ್ಸ. ಮೊಸರು ಸಾಸಿವೆ ತೋರಿಸ್ತೀನಿ ನೋಡಿ. ನೋಡಿ, ಮೊಸರು ಸಾಸಿವೆ ತುಂಬ ಟೇಸ್ಟಿಯಾಗಿದೆ. ಮಜ್ಜಿಗೆ ಸಾರಲ್ಲ ಫ್ರೆಂಡ್ಸ್, ಇದು ಮೊಸರು ಸಾಸಿವೆ ಸ್ವಲ್ಪ ಗಟ್ಟಿ ಇದೆ. ಮೊಸ್ ಮಜ್ಜಿಗೆ ಸಾರಾದರೆ ಸ್ವಲ್ಪ ತೆಳುವಾಗಿ ಬರುತ್ತೆ. ಇದು ಮಜ್ಜಿಗೆ ಸಾರಲ್ಲ, ಮೊಸರು ಸಾಸಿವೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಒಂದು ಮುಚ್ಚಳ ಮುಚ್ಚಿ ಬಿಡ್ತೀನಿ ನೋಡಿ. ತುಂಬ ಟೇಸ್ಟಿಯಾಗಿರೋದ್ರಿಂದ ಸಖತ್ತಾಗಿ ಬರುತ್ತೆ. ನಾನು ಮಳೆ ಬರ್ತಾಯಿತ್ತು, ಬಾಗಿಲು ಹಾಕಿದೆ. ಮಳೆ ನೋಡಿ ಆಗ್ತಾನೆ ಇದೆ ಹೊರಗಡೆ, ಈಗ ಬಿಟ್ಟಿದೆ ಸ್ವಲ್ಪ ಫ್ರೆಂಡ್ಸ. ಈಗ ಬೇರೆ ಬೇರೆ ಕೆಲಸ ಇದೆ. ಚಹಾ ಕುಡಿದ್ಬಿಟ್ಟು ಇಲ್ಲೇ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಟೆ, ಅದೊಂದು ಬಿಟ್ಟಿದ್ದೀನಿ. ಈಗ ಶ್ರೇಯಾ ಬರ್ತಾಳೆ, ಅವಳಿಗೆ ಕೊಟ್ಟು ಮತ್ತು ಈಗ ಏನಾದರೂ ಸ್ವಲ್ಪ ಅನ್ನ ಸ್ವಲ್ಪನೇ ಇತ್ತು, ಇನ್ನೇನಾದರೂ ಮಾಡ್ತೀನಿ, ಮತ್ತೆ ಸಿಗ್ತೀನಿ.